ಇಲ್ಲಿ ನಾವು ಶಿಕ್ಷಣ ಹಾಗೂ ಸುರಕ್ಷಾ ವಾತಾವರಣ, ಶಾಲೆಗಳಲ್ಲಿ ಮಕ್ಕಳ ಸುರಕ್ಷಾ ವಾತಾವರಣದೊಂದಿಗೆ ಕಲಿಬೇಕು. ಇವೆರಡೇ P A ಬಿನ ಮುಖ್ಯ ಉದ್ದೇಶ. ಸೊ ಇಲ್ಲಿ ಸುಸಜ್ಜಿತ ಕಟ್ಟಡಗಳಲ್ಲಿ ಒಂದು ಪಾಠ ಕೇಳಬೇಕು. ಓನ್ಲಿ ಕಟ್ಟಡ ಇದ್ರೆ ಸಾಕ? ಬರೀ ಕಟ್ಟಡ ಒಂದೇ ಇದ್ರೆ ಸಾಕ? ಕಾಂಪೌಂಡ್ ಬೇಕಲ್ರಿ? ಕಾಂಪೌಂಡ್ ಬೇಕಲ್ಲ, ಕಾಂಪೌಂಡ್ ಇರಬೇಕು. ಆ ಕಾಂಪೌಂಡ್ ಒಳಗಡೆ ಸಾಕು ನಾಯಿ ಆಗ್ಲಿ, ಕಾಡು ಪ್ರಾಣಿಗಳಾಗ್ಲಿ, ಸಾಕು ಪ್ರಾಣಿಗಳನ್ನ ಎಂಟ್ರಿ ಮಾಡಬಾರ್ದು. ನಾಯಿ ಕಚ್ಚಿತು ಅಂದ್ರೆ ನೀವೇ ಹೊಣೆಗಾರರು ಅದಕ್ಕೆ, ನಾವೇ ಶಿಕ್ಷಕರೇ. ಆಕಳ ಬಂತು, ಓಡಿಸಿ ಹೋಗಿ ಕೊಂಬೇನಾದ್ರೂ ಕೊಂಬುಗಳಿಂದ ಮಕ್ಕಳಿಗೆ ಏನಾದ್ರೂ ಆಯ್ತು, ಯಾರು ಹೊಣೆಗಾರರು? ಕಾಂಪೌಂಡ್ ಸರಿಯಾಗಿಲ್ಲ, ಕಾಂಪೌಂಡ್ ಇಂದ ನೀವು ಪ್ರಾಣಿಗಳನ್ನು ಬಂದ್ರೆ ಹಂಗೆ ಬಿಟ್ರಿ. ಸೊ ಕಾಂಪೌಂಡ್ ಇರಬೇಕು. ಕಾಂಪೌಂಡ್ ಒಳಗಡೆ ಪ್ರಾಣಿಗಳನ್ನು ಅಪರಿಚಿತರನ್ನು ಬಿಡ್ಲಾರ್ದಂಗೆ ನೋಡ್ಕೊಳ್ಬೇಕು. ಏನು ಏನು ಯಾವ ರೀತಿ ಮಕ್ಕಳ ನಡುವೆ ಫೈಟಿಂಗ್ ಆಯ್ತು ಮೇಡಮ್? ಒಳ್ಳೆ ಇನ್ಸಿಡೆಂಟ್ ನಮ್ಮ ಸ್ಕೂಲನ್ನೇ ಮತ್ತೆ. ಒಂದ್ಸಲ ಏನಾಯ್ತು ಅಂತ ಹೇಳಿದ್ರೆ, ಎಂಟನೇ ಕ್ಲಾಸ್ ಹುಡುಗ ಪ್ರೈಮರಿಯಿಂದ ಕಲ್ತು ಅವಾಗಲೇ ಬಂದಿದ್ದಾನೆ. ಎಂಟನೇ ಕ್ಲಾಸ್ ಹುಡುಗ, ಇವೆಲ್ಲ ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳ ಸುರಕ್ಷತಾ ಕ್ರಮಗಳ ಮುಂಜಾಗ್ರತೆಗಳ ಬಗ್ಗೆ ಆಯ್ತು. ಸ್ವಲ್ಪ ಬೋರ್ ಆಗಿದ್ದೀರಾ ಮೇಡಮ್? ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಆ ಇನ್ಸಿಡೆಂಟ್ ನಾನು ಟಿವಿ ನೈನ್ ನ್ಯೂಸ್ ಅಲ್ಲಿ, ಕನ್ನಡ ಟಿವಿ ನೈನ್ ನ್ಯೂಸ್ ಅಲ್ಲಿ ನೋಡಿದ್ದು. ಒಬ್ಬ ಹುಡುಗ.
ಕಟ್ಟಡಗಳು ಇದ್ದಾಗ್ಯೂ ಕೂಡ POCSO ಕಾಯ್ದೆಯಡಿ ಇಂತಿಂತ ವ್ಯವಸ್ಥೆ ಇದೆ, ಇಂತಿಂತ ಒಂದು ಶಿಕ್ಷೆಗಳು ಇವೆ ಅಂತ ಗೊತ್ತಿದ್ದು ಗೊತ್ತಿದ್ದು ವರ್ಷದಿಂದ ವರ್ಷಕ್ಕೆ ಇಂಥ ಅಂಕಿಅಂಶಗಳನ್ನ ನಾವು ನೋಡಿದ್ರೆ ಅಲ್ಲಿ ಒಂದು ಅಂಕಿಅಂಶ ಹೇಳುತ್ತೆ ನೋಡಿ, ಇವರಲ್ಲಿ ಐವತ್ನಾಲ್ಕು ಪಾಯಿಂಟ್ ಆರಷ್ಟು ಬಾಲಕರು ಎಂಬುದು ಕಂಡು ಬಂದಿರತಕ್ಕಂಥ ವಿಷಯ. ಮಕ್ಕಳು ತಮ್ಮ ಕೌಟುಂಬಿಕ ಪರಿಸರದಲ್ಲಿ ದುರುಪಯೋಗಕ್ಕೊಳಗಾದಂಥ ಘಟನೆಗಳು ವರದಿಯಾಗಿದ್ದು, ಈ ಪೈಕಿ ಐವತ್ತೆರಡು ಪರ್ಸೆಂಟ್ ಅಷ್ಟು ಬಾಲಕರು, ನಲವತ್ತೇಳು ಪರ್ಸೆಂಟ್ ಬಾಲಕಿಯರು. ನಿಜವಾಗ್ಲೂ ಇದು ಬಹಳ ಆಶ್ಚರ್ಯಕರ ಸಂಗತಿ. ಇಷ್ಟು ಪರ್ಸೆಂಟೇಜ್ ಇದ್ರೆ ನಾವು ಸಭ್ಯ ನಾಗರಿಕವಂತ ಸಮಾಜದಲ್ಲಿರ್ತಕ್ಕಂತಹ ಪ್ರಜೆಗಳ ಅಥವಾ ಮೃಗಗಳ ಅಥವಾ ಮನುಷ್ಯರ. ಇವತ್ತು ಎಲ್ಲರೂ ಕೂಡ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಮದುವೆ ಆಗ್ತಾ ಇದ್ದೀವಿ, ಅದೆಲ್ಲ ನಮಗೆ ಸಿಗುತ್ತೆ, ಅದೆಲ್ಲ ಗೊತ್ತಿದೆ, ಅದೆಲ್ಲ ಅನುಭವಿಸಿದೀವಿ, ಅದೆಲ್ಲದೂ ಕೂಡ ನಮ್ಮ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡ್ತಾ ಇದೆ. ಎಲ್ಲ ಇದ್ದಾಗ್ಯೂ ಕೂಡ ಮತ್ತೆ ನಮ್ಮ ಮನಸ್ಸನ್ನ ವಿಚಲಿತಗೊಳಿಸಿಕೊಳ್ಳುವುದು ಯಾತಕ್ಕೋಸ್ಕರ, ಯಾಕೆ ಈ ರೀತಿ ಮನಸ್ಸು ಕೆಟ್ಟು ಹೋಗ್ತಾ ಇದೆ? ಇದನ್ನೆಲ್ಲ ಮತ್ತೆ ನಾನು ರಿಪೀಟ್ ಬರೋದೇ ಮೊಬೈಲ್. ಒಂದು ಕ್ಷಣ ಯೋಚನೆ ಮಾಡೋಣ. ಮೊಬೈಲ್ ಬಳಸೋಕ್ಕಿಂತ ಮುಂಚೆ ಇಂಥ ಪ್ರಕರಣಗಳನ್ನು ಕೇಳಿದ್ವಾ? ಮೊಬೈಲ್ ಬಳಸೋಕ್ಕಿಂತ ಮುಂಚೆ ಮಕ್ಕಳು ಶಾಲೆಯಲ್ಲಿ ಇಂಥ ಆಕ್ಟಿವಿಟೀಸ್ ಏನಾದ್ರು ಮಾಡಿದ್ರ? ಮೊಬೈಲ್ ಬಳಸೋಕ್ಕಿಂತ ಮುಂಚೆ ಮಕ್ಕಳು ನಾವು ಹೇಳ್ದಂಗೆ ಕೇಳಿ ಅವನು ಕಿವಿ ಹಿಡಿದು ಬಗ್ಸಿದ್ರು ಬಗ್ಗನು, ಅವನು ಹೊಡೆದ್ರು ಹೊಡಿಸ್ಕೊಳ್ಳೋನು, ಹೋಮ್ವರ್ಕ್ ಮಾಡಿಲ್ಲ ಅಂತೇಳಿ ಎಲ್ಲಾ ಮಾಡಿಸ್ಕೊಂಡವನು ನೆಕ್ಸ್ಟ್ ಬಂದು ಹೋಮ್ವರ್ಕ್ ಮಾಡೋನು. ಈಗ ನೀನ್ ಏನ್ ಮಾಡ್ತೀಯ ಎಲ್ಲ ಮೊಬೈಲ್ನಲ್ಲಿ ಸಿಗ್ತದೆ, ನೀನ್ ಏನ್ ಮಾಡ್ತೀಯ ಎಲ್ಲ ನಾ ಮೊಬೈಲ್ನಲ್ಲಿ ನೋಡ್ಕೊಂಡ್ಬಿಟ್ಟೀನಿ, ಯೂಟ್ಯೂಬ್ನಲ್ಲಿ ಸಿಗ್ತದೆ.
ಅದು ಕೇವಲ ಪರೀಕ್ಷೆ, ಕೇವಲ ಫಲಿತಾಂಶ, ಕೇವಲ ಇದನ್ನು ಕೊಡಬಹುದಾದರೆ ಈ ಜ್ಞಾನ ನಮ್ಮ ಜೀವನವನ್ನು ನಿರೂಪಣೆ ಮಾಡ್ತದೆ. ಆ ಜ್ಞಾನವನ್ನು ಪಡೀಲಿಕ್ಕೆ ನಾವು ಪರೀಕ್ಷೆ ಎದುರಿಸಬೇಕು. ಇದನ್ನು ಇಲಾಖೆ ಅರ್ಥ ಮಾಡ್ಕೋಬೇಕು. ಬರೀ ಪರೀಕ್ಷೆ ಒಂದೇ ಇಲ್ಲ, ಮೌಲ್ಯ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಆ ಮಗುವನ್ನ ನಾವು ಪರಿವರ್ತನೆ ಮಾಡದೆ ತನ್ನಿಂದ ತಾನೇ ಅವನು ದಾರಿಗೆ ಬರ್ತಾನೆ. ನೀನು ಪರೀಕ್ಷೆ ಯಾವ್ದಾದ್ರೂ ಇಡ್ಬೋದು, ಮಗು ಈಸಿಯಾಗಿ ಪಾಸ್ ಆಗ್ತಾನೆ. ನಾವು ಬರೀ ಆ subject Kannada, English, Hindi, social science, mathematics, science, Hindi, ಇವು ಮೂರು ಲ್ಯಾಂಗ್ವೇಜು, ಮೂರು ಕೋರು, ಇದನ್ನ ಓದಿಬಿಟ್ರೆ ಮುಂದೆ ಜೀವನ ಅವನಿಗೆ ಜ್ಞಾನ ಬರ್ತದ? ಬರುತ್ತೆ. ಅದು ಅವನು ಮುಂದಿನ ಪರೀಕ್ಷೆಗೆ ಅರ್ಹತೆ ಜ್ಞಾನ. ಅವನು ಎಸ್ ಎಸ್ ಎಲ್ ಸಿ ಇದ್ದವನು ಪಿ ಯು ಸಿ ಆಗ್ಬೇಕು ತಾನೆ, ಅವಾಗ ಏನ್ ಅರ್ಹತೆ? S S L C pass ಆಗಿರ್ಬೇಕು. ಅಂದಾಗ ಅವನು ಮುಂದಿನ ಅರ್ಹತೆ ಪಡ್ಕೊಳ್ತಾನೆ. ಆದ್ರೆ ಜೀವನವನ್ನ ನಿರೂಪಣೆ ಮಾಡಿಕೊಳ್ಳುವಂತ ಕೊಡುವಂಥದ್ದು ಯಾವುದು, ಅದನ್ನ ಅವನಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇಂತಹ ತಪ್ಪುಗಳು ಎಸಗಬಾರ್ದು ಅಂತ ಹೇಳಿದ್ರೆ ನಾನು ಕೊನೆ ಕನ್ಕ್ಲೂಷನ್ಗೆ ಬರ್ತೀನಿ. ನಾನು ಅವತ್ತು ಏನ್ ಚರ್ಚೆ ಮಾಡಿದ್ದೆ ಅಂತ ಹೇಳಿದ್ರೆ, ಇವತ್ತು ನಾವು ಪ್ರತಿಯೊಂದು ಹಂತದಲ್ಲಿ ಕೂಡ ಮೊಬೈಲ್ ಅಂತ ತಗೊಂಡ್ಬಿಡ್ತೀವಿ. ಇವತ್ತು ಮೊ- ಮನೆಯ ಮಕ್ಳು ಎಲ್ಲಿ ಹೋಗ್ಯಾವ ನೋಡಲ್ಲ, ಮೊಬೈಲ್ ಎಲ್ಲಿ ಹೋಗಿತ್ತು ಎಲ್ಲಿ ಹೋಗಿತ್ತು ಅಂತ ಹುಡುಕಾಡಿ ಬಿಡ್ತೀವಿ. ಆ ಮೊಬೈಲ್ ನಲ್ಲಿ ಬಳಸುವಂತಹ ಇಂಟರ್ನೆಟ್, ಅಂತರ್ಜಾಲ, ಆ ಅಂತರ್ಜಾಲ ಎಷ್ಟು ಸುರಕ್ಷಿತವಾಗಿದೆ? ಆ ಅಂತರ್ಜಾಲವನ್ನ ನಾವು ಒಂದು ಕ್ಷಣ ಓಪನ್ ಮಾಡಿದ್ರೆ ನಾ- ನೋಡ್ರಿ ಇವತ್ತು ಹೆಂಗಾಗ್ತದೆ ಅಂದ್ರೆ, ನಾನು ಒಳ್ಳೇನು, ನನ್ನ ಕೈ ಮೊಬೈಲ್ ಇದೆ, ನಾನು ಓಪನ್ ಮಾಡ್ತೀನಿ. ಅದು ಈ ಸುಮ್ಮನೆ ಅವರು ಅಡ್ವರ್ಟೈಸ್ಮೆಂಟ್ಸ್ಗೋಸ್ಕರ ಹಂಗೆ ಮಾಡ್ತಾರೆ, ಏನೋ ಫ್ಲಾಶ್ ಬಂದು ಹೋಗ್ತದೆ, ಥೋ ಎಷ್ಟು ಕೆಟ್ಟರದಾರ ಅಂತ ನಮ್ಮನ್ನ, ನಾವು ಏನೂ ಮಾಡಿರೋದಿಲ್ಲ, ನಮ್ಮನ್ನ ಕೆಟ್ಟರನ್ನಾಗಿ ಮಾಡ್ತದೆ. ಅದಕ್ಕೆ ಇಂಟರ್ನೆಟ್ ಆನ್ ಮಾಡೋದಕ್ಕಿಂತ ಮೊದಲು ನಾವು ಜಾಗೃತರಾಗಿರ್ಬೇಕು. ಇಂಥ ಅನೇಕ ತಪ್ಪು ಭಾವನೆ, ಇಂಥ ತಪ್ಪು ಪ್ರಕರಣಗಳು ಕೂಡ ನಾವು ಕಣ್ಣಾರ ನೋಡಿರ್ತಕ್ಕಂಥದ್ದು. ಏನಾಗಿದೆ, ಮೊಬೈಲ್ ಅನ್ನ ಸರ್ ಏನೋ ಇಂಪಾರ್ಟೆಂಟ್ ಐತಿ ಅಂತ ಈಗ ನಮ್ದು ಪಿ ಪಿ ಟಿ ಐತಲ್ಲ, ಹಿಂಗ್ ತಂದಾಗ ಇಂಟರ್ನೆಟ್ಗೆ ಹೋಗ್ಬೇಕಲ್ಲ, ಮತ್ತೆ ಎಲ್ಲಿಗೆ ಹೋದ್ರೆ ಅಲ್ಲಿಗೆ ಬರ್ಬೇಕು, ಕ್ರೋಮಿಗೆ ಹೋಗ್ಬೇಕಾ? ಅದು ಫ್ಲಾಶ್ ಅಥವಾ ಅಡ್ವರ್ಟೈಸ್ಮೆಂಟ್ಗೆಲ್ಲ ಬರ್ತಿರ್ತಾವು.